ಕೂಡ್ಲಿಗಿ ಪಟ್ಟಣದ ವಾರದ ಸಂತೆ ಮಾರುಕಟ್ಟೆಯನ್ನ ಎಪಿಎಂಸಿ ತಾತ್ಕಾಲಿಕವಾಗಿ ಬೇರೆಡೆಗೆ ಸ್ಥಳಾಂತರಿಸಿರುವ ಪರಿಣಾಮವಾಗಿ ಸಾರ್ವಜನಿಕರು, ವ್ಯಾಪಾರಿಗಳು ಹಾಗೂ ರೈತರು ಹಲವಾರು ಸಂಕಷ್ಟಗಳನ್ನು ಎದುರಿಸುತ್ತಿದ್ದಾರೆ.
ಏನ್ ವ್ಯಾಪಾರ ಮಾಡ್ತೀರಿ ತಾವು?
ಸರ್, ಮಸಾಲೆ ವ್ಯಾಪಾರ.
ಮಸಾಲೆ ವ್ಯಾಪಾರ ಮಾಡ್ತೀರಿ.
ಹ್ಞೂ ಸರ್.
ಎಷ್ಟು ವರ್ಷದಿಂದ ಮಾಡ್ತೀರಿ?
ಸರ್, ಕಡಿಮೆ ಅಂದ್ರೆ ಒಂದು 20 ವರ್ಷ ಸರ್ ಬರೋದು.
ಇದೇ ಊರಾಗಿರ್ತೀರಾ, ಬೇರೆ ಬೇರೆ ಊರಿಗೆ ಹೋಗ್ತೀರಾ?
ಸರ್, ನಾವು ಬೇರೆ ಬೇರೆ ಊರುಗಳು ಅಡ್ಡಾಡ್ತೀವಿ, ಡೈಲಿ ಒಂದು ಊರು ಅಡ್ಡಾಡ್ತೀವಿ ಸರ್.
ಈ ಹಿಂದೆ ಅಲ್ಲಿ ಮಾರ್ಕೆಟ್ ಇತ್ತು, ಅಲ್ಲಿಂದ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಹ್ಞೂ ಸರ್. ಹ್ಞೂ ಸರ್, ಮೂರನೇ ವಾರ ಸರ್, ವಾರ.
ಇಲ್ಲಿ ಮೂರನೇ ವಾರ.
ಹ್ಞೂ ಸರ್.
ಇಲ್ಲಿ ಮಾಡೋದಕ್ಕೆ ಏನ್ ಸಮಸ್ಯೆ ಆಗಿದೆ ನಿಮ್ಗೆ?
ಸರ್, ಸಮಸ್ಯೆ ಸರ್, ಜಾಗದ ಒಂದು ಸಮಸ್ಯೆ ಸರ್. ಆಮೇಲೆ ಹೋಗೋ ಬರೋ ಗ್ರಾಹಕರು ಭಾಳ ಸಮಸ್ಯೆ ಸರ್. ಅವ್ರಿಗೆ ಆಟೋ ಸರ್ಕಲ್ ಇಂದ ಇಲ್ಲಿ ಬರೋಕಂದ್ರೆ 120 ರೂಪಾಯಿ ಚಾರ್ಜ್ ಕೊಡ್ಬೇಕು. ಆಮೇಲೆ ನಾವು ಡೈಲಿ 9 ಗಂಟೆ ಬೆಳಿಗ್ಗೆ ಹೋಗ್ತೀವಿ ಸರ್. ಈ ರಾತ್ರಿ ಎಲ್ಲ ಬಂದ್ ಮಾತಾಡ್ಬೇಕು, 3 ಗಂಟೆಗೆ ಬಂದ್ ಮಾತಾಡ್ಬೇಕು, ಜಾಗ ಸರಿ. ಇಲ್ಲಿ ವ್ಯಾಪಾರ ಹಾಕೋದು ಒಂದು ಒಂದೇ ಕಡೆ ಸರ್. ಇಷ್ಟೆಲ್ಲ ಸಮಸ್ಯೆ ಅದ.
ನಿಮ್ಗೆ ಅಲ್ಲೇನ್ ಸಮಸ್ಯೆ ಆಗ್ತಾ ಇತ್ತು?
ಅಲ್ಲಿ ಮತ್ತೆ ಸರ್, ಸ್ವಲ್ಪ ನೀರಿನ ಬರ್ತಿಲ್ಲ, ರದ್ದು ನಡೀತು ರೋಡಿನ ಮ್ಯಾಗ, ಅದೊಂದೇ ಸಮಸ್ಯೆ, ಮತ್ತೇನಿಲ್ಲ.
ಈಗ ನಿಮ್ಗೆ ಎಲ್ಲಿ ಮಾಡಿದ್ರೆ ಚೆನ್ನಾಗಿ ವ್ಯಾಪಾರ ಆಗುತ್ತೆ ಅಂತ ಹೇಳ್ತಾರೆ?
ಸರ್, ಎಲ್ಲರೂ ಮಾಮೂಲಿ ಜಾಗ ಅವರು ಟೈಮ್ ಟೈಮ್ ಬರ್ತಾರೆ ಸರ್. ಈಗ ಒಂದ್ ದಿವ್ಸ ಮುಂಚೆ ಮಕ್ಕಳದು, ಆಮೇಲೆ ರಾತ್ರಿ ಬಂದಿರೋದು, ನಾವು ಬಂಟೆ ಭಾಳ ಸರ್. ಆಮೇಲೆ ಮನೆ ಸಣ್ಣ ಸಣ್ಣ ಹುಡುಗರ್ತಾವು, ಬರೀ ಇದಾಗ್ಬಿಡುತ್ತೆ ಬೇರೆ ಜಾಗ ಸರ್, ಇಡೋ ಸಮಸ್ಯೆ ಆಗ್ಬಿಡುತ್ತೆ. ಅದ ಒಂದು ಕಾರಣ ಸರ್.
ಈಗ ಅಲ್ಲೇ ವ್ಯವಸ್ಥಿತವಾಗಿ ಮಾಡ್ಕೊಟ್ರೆ ವ್ಯಾಪಾರ ಚೆನ್ನಾಗ್ ಆಗ್ತದ ಅಂತ ಹೇಳ್ತೀರಿ.
ವ್ಯಾಪಾರ ಚೆನ್ನಾಗ ಸರ್. ಆಮೇಲೆ ಎಲ್ಲರಿಗೂ ಸಮಸ್ಯೆ ಇರಲ್ಲ ಸರ್. ಒಂದೊಂದು ಈಗ ಆಟೋ ಚಾರ್ಜ್ 120 ರೂಪಾಯಿ ಸರ್. ಈಗ ಪಾಪ ಅವ್ರು. ಸಣ್ಣ ಪುಟ್ಟ ಬಂದು ಅಲ್ಲಿಂದ ಆಟೋ ಮಾಡ್ಕೊಂಬಂದು ಸಂಜೆ ಮಾಡ್ಕೊಂಡ್ ಬರ್ತಾರೆ ಸರ್. ಅವ್ರಿಗೆ ಸಮಸ್ಯೆನೇ ಐತಿ.
ಅಲ್ಲೇ ಜಗತ್ತೆ ಎಲ್ಲ ಕೊಡ್ತಿದ್ರ ಅಲ್ಲಿ?
ಅಲ್ಲಿ ಕೊಡ್ತೀವಿ ಸರ್, ಇಲ್ಲಿ ಕೊಡ್ತೀವಿ ಸರ್ ಜಗತ್ತು.
ಈಗ ಏನ್ ಹೇಳಕ್ ಇಷ್ಟಪಡ್ತೀರಿ ನೀವು? ಅದೇ ಬೇಕಂತೀರಾ, ಇಲ್ಲ ಅದನ್ನೇ ವ್ಯವಸ್ಥಿತವಾಗಿ ರೆಡಿ ಮಾಡ್ಕೊಡ್ಬೇಕಂತೀರಾ, ಏನ್ ಹೇಳ್ತೀರಿ?
ಸರ್, ಅದನ್ನ ವ್ಯವಸ್ಥೆ ರೆಡಿ ಮಾಡ್ಕೊಡಿ ಸರ್.
ರೆಡಿ ಮಾಡ್ಕೊಡ, ಅದನ್ನೇ ರೆಡಿ ಮಾಡ್ಕೊಟ್ರೆ ನಿಮ್ಗೆ ಅನುಕೂಲ ಆಗುತ್ತೆ.
ಹ್ಞೂ ಸರ್, ಹ್ಞೂ ಹ್ಞೂ ಸರ್, ಹ್ಞೂ ಸರ್.
ಪ್ರತಿದಿನದ ಅಗತ್ಯ ವಸ್ತುಗಳನ್ನು ಖರೀದಿಸಲು ಜನರು ದೂರದ ಪ್ರಯಾಣ ಮಾಡಬೇಕಾಗುತ್ತಿದ್ದು, ಸಾರಿಗೆ ವ್ಯವಸ್ಥೆಯ ಕೊರತೆಯಿಂದ ಹಿರಿಯ ನಾಗರಿಕರು ಮತ್ತು ಮಹಿಳೆಯರು ಹೆಚ್ಚಾಗಿ ತೊಂದರೆ ಅನುಭವಿಸುತ್ತಿದ್ದಾರೆ.
ಕೂಡ್ಲಿಗಿಯವರು. ಅಲ್ಲಿಂದ ಇಲ್ಲಿ ನಮ್ದು ಆಂಜನೇಯ ಗುಡಿ ಹತ್ರ ಸುಮಾರು 1.5-2 ಕಿಲೋಮೀಟರ್ ನಡ್ಕೊಂಡ್ ಬರ್ಬೇಕಂದ್ರೆ ಅದ್ರಾಗ 76 ವಯಸ್ಸು, ಮೊಣಕಾಲು ನೋವು. ಅಲ್ಲಿಂದ ಇಲ್ಲಿ ಬರ್ಬೇಕಾದ್ರೆ ಮೊದ್ಲು ಏನಿತ್ತಲ್ಲ ಹತ್ರ ಇತ್ತು ಇಲ್ಲಿ ಗ್ರಾಮೀಣ ಬ್ಯಾಂಕ್ ಎದುರಿಗೆ. ಗ್ರಾಮೀಣ ಬ್ಯಾಂಕ್ ಎದುರಿಗೆ ಆಂಜನೇಯ ಪತ್ಲೇನು ಬೈಲ್ನಲ್ಲಿ. ಈ ಮಳೆಗಾಲ ಐತಂತ ಇಲ್ಲಿ ಶಿಫ್ಟ್ ಮಾಡಿರ್ಬೋದು ಇವರು ತಹಸೀಲ್ದಾರ್. ಆದ್ರೂ ಸಹಿತ ಅಲ್ಲೇ ಇದ್ರೆ ವಿಶಾಲವಾಗಿ ಜನರು ಓಡಾಡಕ್ಕೆ, ಇಲ್ಲಿ ಹೈವೇ, ಇಲ್ಲಿ ಬಸ್, ಇಲ್ಲಿ ರೋಡ್ನಾಗೆಲ್ಲ ಟೂ ವೀಲರ್ಸ್ ಎಲ್ಲ ನಿಲ್ತವೆ, ತೊಂದರೆ ಆಗ್ತತೆ. ಅದಕ್ಕೆ ಅಲ್ಲಿ ಆದ್ರೆ ಅಲ್ಲಿ ವಾರಿಗೆ ಇರ್ತಿತ್ತು, ಬೈಲ್ ಇರ್ತಿತ್ತು. ಈಗ ಗ್ರಾಹಕರ ಸಹಿತ ನಾವು ಅಲ್ಲಿ ಬಂದು ಎಲ್ಲ ಇದು ಮಾಡ್ತಿದ್ವಿ. ಆದ್ರೆ ಇಲ್ಲಿ APMC market shift ಮಾಡಿರೋದ್ರಿಂದ ಬಹಳ ತೊಂದರೆ ಅಂದ್ರೆ ಅತಿ ಎಲ್ಲ ನಮ್ಮ ವಯಸ್ಸಾದ.
ನಿಮ್ಗೆ ಯಾವ ರೀತಿ ತೊಂದರೆ ಆಗುತ್ತೆ?
ಅಲ್ಲಿಂದ ನಮ್ಮ ಮನೆಯಿಂದ ಇಲ್ಲಿ ಬರೋದಕ್ಕೆ, ಆಮೇಲೆ ಓಡಾಡೋದಕ್ಕೆ, ಆಮೇಲೆ ವಯಸ್ಸಾದವರಿಗೆ ನಮಗೆ ಮೊಣಕಾಲು ನೋವು, ಈ ರೀತಿ ಎಲ್ಲ ತೊಂದರೆ ಆಗ್ತದೆ. ಆಮೇಲೆ ಇಲ್ಲಿ ಕಿಷ್ಕಿಂದಿ ಜಾಗನ ಸಾಲದಾಗೈತೆ.
ಅಲ್ಲಿ ಮಳೆ ಬಂದ್ರೆ ಕೆಸರಾಗುತ್ತೆ ಅಂತಂದ ಹೇಳಿ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ.
ಹೌದು.
ಈಗ ನಿಮ್ಗೆ ಅಲ್ಲೇ ಸುಸಜ್ಜಿತವಾಗಿ ವ್ಯವಸ್ಥೆ ಮಾಡ್ಕೊಡ್ಬೇಕನ್ನೋದು.
ಅಲ್ಲೇ ಮಾಡ್ಕೊಡ್ಬೇಕು.
ಅಲ್ಲೇ ಮಾಡ್ಕೊಟ್ರೆ ನಿಮ್ಗೆ ಅನುಕೂಲ ಆಗುತ್ತೆ.
ಹೌದು ಹೌದು.
ಬರಕ ತಗೊಳಕ್ಕೆ ಹೋಗಕ್ಕೆ.
ಹೌದು
ಹೊಸ ಮಾರುಕಟ್ಟೆ ಪ್ರದೇಶದಲ್ಲಿ ಮೂಲಭೂತ ಸೌಕರ್ಯಗಳ ಕೊರತೆ ವ್ಯಾಪಾರಿಗಳಿಗೆ ದೊಡ್ಡ ತಲೆನೋವಾಗಿ ಪರಿಣಮಿಸಿದ್ದು, ವ್ಯಾಪಾರ ಕುಂಠಿತಗೊಂಡಿದೆ ಎಂದು ಅವರು ಆಕ್ರೋಶ ವ್ಯಕ್ತಪಡಿಸಿದ್ದಾರೆ.
ಎಷ್ಟು ವರ್ಷದಿಂದ ಬಟ್ಟೆ ವ್ಯಾಪಾರ ಮಾಡ್ತಾ ಇದ್ರಿ?
ಈಗ ನಾವು ಇಲ್ಲಿಂದ ಒಂದು 15 ವರ್ಷದಿಂದ ಬಟ್ಟೆ ವ್ಯಾಪಾರ ಮಾಡ್ತೀವಿ ಇಲ್ಲಿ. ಮೊದ್ಲಿಗೆ ಅಂದ್ರೆ ಗೊತ್ತಾ, ಅಲ್ಲಿ ಊರಲ್ಲಿ ಹಾಕ್ತಿದ್ರು ಮಾರ್ಕೆಟ್. ಅಲ್ಲಿ ಎಲ್ಲ ಚೆನ್ನಾಗಿತ್ತು ಮಾರ್ಕೆಟ್, ಹೊಂದಾಣಿಕೆ ಇತ್ತು. ಆಮೇಲಿಂದ ಇಲ್ಲಿ ಹಾಕಿದ್ರು ಮಾರ್ಕೆಟ್. ಇಲ್ಲಿಂದ ಮಾರ್ಕೆಟ್ಗಳು ಏನಿಲ್ಲ, ವ್ಯಾಪಾರಗಳೆಲ್ಲ ಕುಂಠಿತ ಆಗಿದಾವೆ. ಆಮೇಲೆ ಎಲ್ಲಿ ಹಾಕಿದ್ರು ಕೂಡ ಮಾರ್ಕೆಟ್ ಆಗ್ತಾ ಇಲ್ಲ. ಆಮೇಲೆ ಸಂತೆಗಳು ಆ ಕಡೆಯಿಂದ ಈ ಕಡೆ ಶಿಫ್ಟು, ಈ ಕಡೆಯಿಂದ ಆ ಕಡೆ ಶಿಫ್ಟು. ಅಧಿಕಾರಿಗಳಿಗೂ ತೊಂದರೆ ಇದೆ, ಕೆಲಸ ಮಾಡೋರಿಗೂ ತೊಂದರೆ ಇದೆ, ಎಲ್ಲರಿಗೂ ತೊಂದರೆ ಇದೆ. ಏನಂದ್ರೆ ಒಂದ್ ಹತ್ರ ಎಲ್ಲಾದ್ರೂ ಸರಿಯಾಗಿ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು.
ಎಲ್ಲ ಹತ್ರ ಗ್ರಾಹಕರಿಗೆ ಎಲ್ಲ ಹತ್ರ ಆಗುತ್ತಾ?
ಅಂದ್ರೆ ಗೌರ್ಮೆಂಟ್ ಎಲ್ಲಿ ಜಾಗ ಇರ್ತೈತೆ ಅವ್ರು ನೋಡ್ಕೊಡ್ಬೇಕಲ್ಲ. ಅವ್ರಿಗೂ ಕೂಡ ತೊಂದರೆ ಇದೆ. ದಿನ ಬರ್ಬೇಕು ಬೆಳಗ್ಗೆ 5 ಗಂಟೆಯಿಂದ, ಅವ್ರು ಕೂಡ ಅವ್ರಿಗೂ ಕೆಲಸ ಇದೆ. ಅದೆಲ್ಲ ಬಿಟ್ಟು ನಮ್ಮನ್ನ ಕಾಯೋ ಕೆಲಸ ಅಧಿಕಾರಿಗಳಿಗೂ ಆಗಿದೆ. ಆ ಥರ ಆಗ್ಲಾರ್ದಂಗೆ ಒಂದು ವ್ಯವಸ್ಥೆ ಮಾಡ್ಕೊಡ್ಬೇಕು.
ವಾಹನ ನಿಲುಗಡೆ ವ್ಯವಸ್ಥೆ ಇಲ್ಲದ ಕಾರಣ ವಾಹನ ಸಂಚಾರವೂ ಕಷ್ಟಕರವಾಗಿದೆ.
ಹೇಳ್ರಿ.
ಸರ್, ಎ ಜಿ ಬಸವಣ್ಣ ಅಂತ ನಮ್ದು.
ಇದೇ ಊರ ತಮ್ಮದು?
ಇಲ್ಲ, ಪಕ್ಕದ ಹಳ್ಳಿ ಅಮ್ಮನಕೇರಿ ಅಂತ ನಮ್ದು.
ಅಮ್ಮನಕೆರೆ.
ಅಮ್ಮನಕೇರಿ ನಮ್ದು ಸರ್. ಈಗ ಬಂದ ಸಮಸ್ಯೆ ಏನಾಗಿದೆ ಅಂತ ಹೇಳಿದ್ರೆ, ಈಗ ಅವ್ರು ಹೇಳಿದ್ರು ಯಜಮಾನ್ರೀಗ ಮೊದಲು ಹೇಳಿದ್ರು, ಊರಲ್ಲಿ ಮಧ್ಯಭಾಗ ಹಾಕಿತ್ತು. ಅಲ್ಲಿ ಕೂಡ ಜಾಗ ಕಿಷ್ಕಿಂದ ಜಾಗ ಇಲ್ಲ, ಬಹಳಷ್ಟು ಸಮಸ್ಯೆ ಆಗ್ತದೆ. ಗಾಡಿ ಇಲ್ಲ. ಸಂತೆ ಶುರುವಾದ್ರೆ ಬರ್ತಕ್ಕಂಥ ವೆಹಿಕಲ್ ಅವ್ರು ಸರ್ಕಾರಿ ಹಿಡ್ಕೊಂಡ್ ಬರೋಕೆ ಜಾಗ ಇತ್ತಲ್ಲ. ಅದೇ ಮಾಡಿದ್ರೆ ಇವ್ರು ಪಕ್ಕದ ಮಾರ್ಕೆಟ್ ಬೈಲಿ ಮಾಡಿದ್ರು. ಹೊಸ ನೋಡಿದ್ರೆ ನೀವು ಬೈಲಲ್ಲಿ ಅದೇನೋ ಖಾಸಗಿ ಜಾಗ ಅಂತ ಹೇಳ್ತಾ ಇದಾರೆ. ಏನಾಗಿದೆ, ಜಾಗ ಸಮಸ್ಯೆ ಆಗಿದೆ ಇಲ್ಲಿ. ಸಂತೆ ಏನಿಲ್ಲ, ಓಡಾಡೋ ಕಾರಣ ಸಖತ್ ಇರ್ಬೋದು, ಆಗ್ಬೋದ್ರಿ. ಆದ್ರೆ ಅತಿ ಹೆಚ್ಚು ಜನಸಂಖ್ಯೆ ಜಾಸ್ತಿ ಇದೆ ಸಂತೆ ಈಗ. ನಾವು 10-20 ವರ್ಷ ಹೋಲಿಕೆ ಮಾಡಿದ್ರೆ ಈಗಿನ ಜನಸಂಖ್ಯೆ ಭಯಂಕರ ಆಗಿದೆ. ಅದಕ್ಕೆ ಜಾಗದ ಸಮಸ್ಯೆ ಐತಿ ಇಲ್ಲಿ ಮಾರ್ಕೆಟ್ ಮಾಡ್ಲಿಕ್ಕೆ. ಅದಕ್ಕೆ ಪ್ರತ್ಯೇಕವಾದ ಜಾಗ ಬೇಕು ಅನ್ನೋದು. ಇದೇನಾಗುತ್ತೆ, APMC ಇದು. ಈಗ ರೈತರು ಬರ್ತಾ ಇಲ್ಲ, ಮಾಲಿಲ್ಲ ನಡೀತದೆ. ನೆಕ್ಸ್ಟ್ ಆದ್ರೆ ಈಗ ಮೆಕ್ಕೆಜೋಳ ಬರ್ತದೆ, ಬೇಕಾದಷ್ಟು ಮಾಲ್ ಬರ್ತದೆ. ಆ ಲಾರಿ ಬರೋಕ್ಕೂ ಸಮಸ್ಯೆ ಆಗ್ತದೆ. ಈಗ ನನಗೂ ಸಮಸ್ಯೆ ಆಗ್ತದೆ. ಈಗ ಯಜಮಾನ್ ಹೇಳಿದ್ರು, ನಮ್ಮ ದಾರಿಯಲ್ಲಿ ಗಾಡಿ ನಿಲ್ಲಿಸ್ತಾರೆ, ಸಮಸ್ಯೆ ಆಗ್ತದೆ ಅಂತೇಳಿ. ಅನಿವಾರ್ಯ, ನಾವು ಅವ್ರ ಗಾಡಿ ತಗೊಂಡ್ಬಂದ್ವಿ, ಬಿಟ್ಟು ಬಂದ್ವಿ ಹೊರಗಲ್ಲಿ. ಒಳಗ್ ಬರಕ್ ಆಗಲ್ಲ, ಬಿಟ್ಟಿದ್ದಾರೆ. ಇದಕ್ಕೆ ಸೂಕ್ತ ಒಂದು ಮಾರ್ಕೆಟ್ ಬೇಕು, ಪ್ರತ್ಯೇಕವಾದ ಒಂದು ಸಂತೆ ಬಜಾರ್ ಬೇಕು ಈಗ.
ನೀವು ಅಮ್ಮನಕೆರೆಯಿಂದ ಯಾವ ಯಾವ ಕಡೆಗೆ ಬಂದ್ರಿ?
ನಾವು ವೆಹಿಕಲ್ ತಗೊಂಡಿದ್ದೀವಿ, ಟೂ ವೀಲರ್.
ಅವ್ರು ಹೇಳಿದ್ರೆ ಏನಂದ್ರೆ, ವೆಹಿಕಲ್ ಇದ್ರೆ ವೆಹಿಕಲ್ ಅಲ್ಲಿ ಬರ್ತಾರೆ.
ಹೌದು ಸರ್.
ನಾವು ವಯಸ್ಸಾದವರು, 74 ವರ್ಷ ನಮ್ಗೆ ವಯಸ್ಸು.
ಹೌದು ಹೌದು ಸರ್.
ನಾವು ನಡ್ಕೊಂಡ್ ಬರಕ್ ತೊಂದ್ರೆ ಆಗುತ್ತೆ ಅಂತ ಹೇಳಿದ್ರು.
ಹೌದು ಸರ್.
ಅದಕ್ಕೆ ಅವರು ವಿಷಯ ಅದು.
ಹೌದು ಸರ್.
ನಿಮಗೆ ಏನ್ ಸಮಸ್ಯೆ ಆಗ್ತದೆ?
ನಮಗೆ ಸಮಸ್ಯೆ ಏನಂದ್ರೆ ಸರ್, ಆಗ್ರಹ ಏನಂದ್ರೆ, ಇದಕ್ಕೆ ಪ್ರತ್ಯೇಕ ಒಂದು ಮಾರ್ಕೆಟ್ ಬೇಕು.
ನಿಮ್ದು ಆಗ್ರಹ ಏನಾಗಿದೆ?
APMC ಎಲ್ಲ ಬೇಡ, ಪ್ರತ್ಯೇಕ ಒಂದು ಬೇರೆ ಜಾಗದಲ್ಲಿ ಬೈಲಲ್ಲಿ ದೂರ ಆಗದ ಸಮಸ್ಯೆ ಹೇಳ್ತಾರೆ. ದೂರ ಆಗ್ಬೇಕಂತ ಹೇಳಿ ಇವತ್ತು ಕಿಷ್ಕಿಂದ ಆಗ್ಬಾರ್ದು ಅನ್ನೋ ಉದ್ದೇಶಕ್ಕಾಗಿ ಮಾರ್ಕೆಟ್ ಮಾಡ್ಬೇಕಂತ ಅವಶ್ಯ ಇದೆ. ಅದಕ್ಕಾಗಿ ಸೂಕ್ತವಾದ ಪ್ರತ್ಯೇಕ ಒಂದು ಜಾಗ ಬೇಕು.
ಎಲ್ಲಿ ಕೊಡ್ಬೇಕಂತೀರಿ?
ಎಲ್ಲಿ ನೋಡ್ಲಿ ಸರ್ಕಾರ, ಎಲ್ಲಿಂದ ಸರ್ಕಾರ ಭೂಮಿ ಕೊಡ, ಯಾಕಂದ್ರೆ ರೈತರ ಭೂಮಿ ಕೊಡಕ್ ಇರಲ್ಲ. ಅದನ್ನ ಮಾಡಕ್ ಹೋದ್ರೆ ನಾವು ಕೇಳೋದಿಲ್ಲ, ರೈತರು ಕೇಳೋಲ್ಲ. ಅದಕ್ಕಾಗಿ ಪ್ರತ್ಯೇಕವಾದ ಯಾವ್ದಾದ್ರು ಇರ್ಬೋದು ಸರ್ಕಾರಿ ಜಮೀನು ಎಲ್ಲಾದ್ರೂ ಅಲ್ಲಿ ಮಾಡ್ಲಿ ಸರ್. ಯಾಕಂದ್ರೆ ಈಗ ನಾವು ಒಂದೊಂದೇ ಸಮಸ್ಯೆ ಮಾಡಂಗಿಲ್ಲ. ವೆಹಿಕಲ್ ನೋಡ್ಬೇಕು, ಬೇರೆ ಬರೋದ್ ನೋಡ್ಬೇಕು, ಹೋಗ್ಬಾರ್ದು ಜನದ ಎಲ್ಲಾ ಸಮಸ್ಯೆ ನಾವು ಆಲಿಸ್ಬೇಕಾಗ್ತದೆ. ಹಿಂಗಾಗಿ ಸರಿಯಾದ ಸೂಕ್ತವಾಗಿ ಸರ್ಕಾರಿ ಭೂಮಿ ಎಲ್ಲಿ ಇದ್ರೆ ಮಾಡ್ಲಿ.
ಸ್ವಲ್ಪ ದೂರ ಸಮಸ್ಯೆ ಆಗತ್ತೆ, ಇರ್ಲಿ, ಇರ್ತದೆ ಅದೆಲ್ಲ ಕಾಮನ್, ಏನ್ ಮಾಡಕ್ಕಾಗಲ್ಲ. ಪ್ರತ್ಯೇಕವಾದ ವಿಶಾಲವಾದ ಜಾಗ ಬೇಕು, ಮಾರ್ಕೆಟ್ ಬೇಕು. ಇದು ಧನ್ಯವಾದಗಳು.
ಇದೇ ವೇಳೆ ರೈತರು ತಮ್ಮ ಬೆಳೆದ ತರಕಾರಿ ಹಾಗೂ ಇತರೆ ಉತ್ಪನ್ನಗಳನ್ನು ಬಸ್ ಸ್ಟ್ಯಾಂಡ್ನಿಂದ ಮಾರುಕಟ್ಟೆ ಜಾಗಕ್ಕೆ ಸಾಗಿಸಲು ಸುಮಾರು 500 ರೂಪಾಯಿ ವೆಚ್ಚವಾಗುತ್ತಿರುವುದರಿಂದ ಆರ್ಥಿಕ ಹೊರೆ ಹೆಚ್ಚಾಗಿದೆ ಎಂದು ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ.
ನಿಮ್ಮ ಹೆಸರು ಹೇಳ್ರಕ್ಕ. ಹಾಂ, ನಿಮ್ಗೆ ಏನು ಸಮಸ್ಯೆ ಆಗ್ತದೆ ಅಕ್ಕ ಇಲ್ಲಿ?
ನೋಡ್ರಿ, ನಾವ್ ಈಗ 20-30 ಸಾವಿರ ರೂಪಾಯಿ ಗಟ್ಲೆ ಮಾಲ್ ಹಾಕೊಂಡು ಕುತ್ಕೋಬೇಕಂದ್ರ ಮಳೆದೊಂದು ಸಮಸ್ಯೆ. ಇಲ್ಲಿ ನಮಗೆ ಮಣ್ಣು ಏರ್ಸ್ಕೊಳ ಅವಶ್ಯಕತೆ ಇಲ್ಲ. ಈಗ ಹಂಗ ಕುತ್ಕೊಬೇಕು, ಹಂಗೆ ಎದ್ದು ಹೋಗ್ಬೇಕು. ಲಕ್ಷಾನ್ಗಟ್ಲೆ ಮಾಲ್ ಹಾಕಿ ಅಲ್ಲಿ ಹುಳ ಹತ್ತ ಮಾಲ್ ಮನೆಗೆ ಬಿಟ್ಟು ಬಂದು ಇಲ್ಲಿ ನಾವು ರೈತರ ಜೀವನ ಹೆಂಗ್ ಮಾಡೋದು? ಇವ್ರಿಗೆ ತಿಳಿದಂಗೆ ಇವ್ರು ಮಾಡ್ಕೊಂತ ಹೋದ್ರ ನಾವು ಇದ್ರಾಗ ಹೊಟ್ಟಿ ಬದುಕಲ್ಲ. ಮನ್ಯಾಗ ನಾಲ್ಕೈದು ಜನದ್ದು ಮಕ್ಳು ಮರಿ ಸಂಸಾರ ಓದು ಎಲ್ಲ ಇದ್ರಾಗ ಜೀವನ ನಡಿಬೇಕಂದ್ರ 20,000 ವ್ಯಾಪಾರ ಆಗೋದು ಇಲ್ಲಿ 5,000 ಆಗಲ್ಲ ಅಂದ್ರ 1 ಲಕ್ಷ ರೂಪಾಯಿ ರೊಕ್ಕ ಎಷ್ಟು ದಿನ ಕಲ್ಸ್ಬೇಕು?
ಈಗ ನಿಮ್ಗೆ ಎಲ್ಲಿ ಮಾಡ್ಕೊಟ್ರೆ ಅನುಕೂಲ ಅಂತೀರಿ?
ನಮಗೆ ಅಲ್ಲೇ ಮಾಡ್ಬೇಕು. ಕೊತ್ತಲ ಜೋಳ ಐತಲ್ಲ, ಅಲ್ಲೇ ಆದ್ರೆ ನಾವು ಮಣ್ಣು ಪಣ್ಣು ಎಲ್ಲ ಏರ್ಸ್ಕೊಂಡ್ಬಿಡ್ತೀವಿ, ನಮ್ಮ ಜಾಗದಾಗ ನಾವು ಕುತ್ಕೊಂತೀವಿ.
ಅಲ್ಲ, ನೀವು ಜಕಾತಿ ಕಟ್ತಿರಲ್ಲ, ಅವ್ರಿಗೆ ಕೇಳ್ಬೇಕು, ಅವ್ರು ಮಾಡ್ಕೊಡ್ತಾರ ಅವರು.
ಅವ್ರಿಗೆ ನಾವ್ ಎಷ್ಟು ಸತಿ ಹೇಳಿದ್ವಿ, ಅವ್ರು ಇವ್ರು ಮೇಡಮ್ ಅವ್ರು ಹಿಂಗ್ ಮಾಡಿದ್ರು.
ಅಲ್ಲಿ ಎಷ್ಟು ವರ್ಷದಿಂದ ಮಾಡ್ತಾ ಇದ್ರಿ?
ಇವಾಗ 2 ವರ್ಷ ತುಂಬ 3 ವರ್ಷ
ಅಲ್ಲಿ
5 ವರ್ಷ.
5 ವರ್ಷದಿಂದ ಮಾಡ್ತಾ ಇದ್ರಿ.
ಮೊದ್ಲೆಲ್ಲ ಅಲ್ಲಿ ಹಳೆ ಸಂತಿ ಮಾಡಿದ್ವಿ. ನಾವೀಗ 20 ವರ್ಷ ವ್ಯಾಪಾರ ಇವಾಗ. ಅಲ್ಲೇ ಒಂದು 15 ವರ್ಷ ಹಂಗ್ ಮಾಡಿದ್ವಿ ಇದೇ ಕಾಳೆ ವ್ಯಾಪಾರ. ಇಲ್ಲಿ ನೋಡಿದ್ರೆ ಹಿಂಗೈತಿ.
ನಿಮ್ಗೆ ಅಲ್ಲೇ ಮಾಡ್ಕೊಡ್ಬೇಕನ್ನೋದು ನಿಮ್ದು?
ನಮ್ಗೆ ಇಲ್ಲೇ ಊರಾಗಾದ್ರೆ ಅಲ್ಲಿ ಗಾಡಿ ವೆಹಿಕಲ್ ತರಕಾಗಲ್ಲ ನಾವು. ಆಟ ಪಾಟ ನಿಂದ್ರಸಕ್ ಸಮಸ್ಯೆ ಆಕೈತಿ. ಇದಾದ್ರೆ ಇಲ್ಲಾದ್ರೆ ಆರಾಮ್ ಇರ್ತೈತಿ. ಎಲ್ಲಾದ್ರೂ ಆಟ ನಿಂದ್ರಿಸ್ಬೋದು, ನಾವು ಒಳಗ್ ತಂದು ಹಾಕ್ಕೊಂಡು ಹೋಗ್ಬೋದು, ಹೋಗಕಾರ ಬರಕಾರ ಏನು ತ್ರಾಸ ಆಗಲ್ಲ. ಈಗ ಅಲ್ಲಿ ನಾವು ಆಟ ತಂದು ಹೋದ್ವಿ, ಯಾರಿಗೆ ಒಬ್ರು ತಗುಲಿಸ್ತು, ನಾವ್ ಮಾಡೋ ಈ ದುಡಿಮ್ಯಾಗ ಅವ್ರಿಗೆ ದಂಡ ಹೆಂಗ್ ಕಟ್ಟನ್ರಿ?
ಅದೇ.
ಹೌದಾ? ಈಗ ಹಂಗಾಗಿ ನಮಗೆ ಅಲ್ಲೇ ಆಗ್ಬಿಟ್ರೆ ಅನುಕೂಲ ಆಗತ್ತೆ.
ಸರಿ.
ತಕ್ಷಣವೇ ಅಗತ್ಯ ಮೂಲಸೌಕರ್ಯ ಒದಗಿಸಿ ರೈತರು ಮತ್ತು ಸಾರ್ವಜನಿಕರಿಗೆ ಅನುಕೂಲವಾಗುವಂತೆ ಕ್ರಮ ಕೈಗೊಳ್ಳಬೇಕೆಂದು ತಾಲೂಕು ಆಡಳಿತವನ್ನ ಒತ್ತಾಯಿಸಿದ್ದಾರೆ.
ನಮ್ಮ ಹೆಸರು ದುರ್ಗಪ್ಪ ಅಂತೇಳಿ.
ತರಕಾರಿ ವ್ಯಾಪಾರ ಎಷ್ಟು ವರ್ಷದಿಂದ?
ತಮ್ಮ ನಮಗೆಲ್ಲ ಸರ್ವಿಸ್ ಅಲ್ಲಿ 30 ವರ್ಷದ ಸರ್ವಿಸ್ ಐತ್ರಿ.
ಈ ತರಕಾರಿ ವ್ಯಾಪಾರದಾಗ?
ತರಕಾರಿ ವ್ಯಾಪಾರ.
ಈಗ ಈ ಹಿಂದೆ ಅಲ್ಲಿ ಮಾಡ್ತಾ ಇದ್ರು, ಅಲ್ಲಿ ಕೆಸರಿದೆ ಅಂತಂದೇಳಿ ಇಲ್ಲಿ ಶಿಫ್ಟ್ ಮಾಡಿದ್ದಾರೆ. ಇದರಿಂದ ನಿಮಗೆ ಏನ್ ತೊಂದರೆ ಆಗುತ್ತೆ ಮತ್ತೆ ಗ್ರಾಹಕರಿಗೆ ಏನ್ ತೊಂದರೆ ಆಗುತ್ತೆ?
ಇಲ್ಲಿ ಎಲ್ಲರೇ ಇದರಿಂದ ತೊಂದರೆ ಆಗೋದು ಗ್ರಾಹಕರಿಗೆ. ರಾಜೀವ್ ಗಾಂಧಿ ನಗರದಿಂದ ಬರಕ, ಆಮೇಲೆ ಆ ಕಡೆ KKRT ಅಲ್ಲ ಅಲ್ಲ ಒಟ್ಟು 9ನೇ ವಾರ್ಡು ಅದು ಇದು ಬರಕ ತೊಂದರೆ ಆಕತ್ರಿ. ಒಂದು ಆಟೋಕ್ಕೆ ರಾಜೀವ್ ಗಾಂಧಿ ಬರಕ 100 ರೂಪಾಯಿ ಆಟೋ ಚಾರ್ಜ್ ಕೇಳ್ತಾರೆ. ಅದು ಎಲ್ಲದಕ್ಕ ಸಮಸ್ಯೆ ಆಕತಿ. ಜನಗಳು ಸತಿ ಜಾಗನ ಸತಿ ಸಾಲದ ಬೈಲಿಲ್ಲ, ಜಾಗಗಳಿಲ್ಲ, ರೋಡ್ ಟ್ರಾಫಿಕ್ ಆಕತ್ತ, ಎಲ್ಲದಕ್ಕ ತೊಂದರೆ ಆಕತ್ ಸರ್. ನಮಗೆ ಅಲ್ಲೇ ಕೊತ್ತಲೆ ದೇವಸ್ಥಾನದಾಗ ಮಾಡಿಕೊಟ್ರೆ ಎಲ್ಲ ಅನುಕೂಲ ಆಗ್ತದೆ ಸರ್.
ಅಲ್ಲಿ ಟ್ರಾಫಿಕ್ ಆಗುತ್ತೆ ಅಂತ ಹೇಳ್ತಾರೆ.
ಅಲ್ಲೇ ಟ್ರಾಫಿಕ್ ಆಗೋದಿಲ್ಲ ಸರ್, ಎಲ್ಲ ಒಳಗೆ ಹೋಗ್ಬಿಡ್ತಾರೆ ಸರ್. ಬೈಲ್ ಜಾಗ ಐತೆ, ಬೈಲು ಸಾಕಷ್ಟು ಐತೆ. ಇದು APMC ಅಲ್ರಿ, APMC ಇದ್ದಾಗ ಜಾಗ ಸಾಲದ ಆಕತ್ರಿ ಇಲ್ಲಿ. ಇವರಿಗೆ ಕಾಳು, ರೈತರು ಕಾಳು ಬರ್ತಾವ, ಇವಾಗ ಕಾಳು ರೋಡಿಗೆ ಹಾಕಿ ಅಂತಾರ, ಆಮೇಲೆ ಲಾರಿಗಳು ಬರ್ತಾವ, ಎಲ್ಲದಕ್ಕ ಸಮಸ್ಯೆ ಆಕತ್ ಸರ್.
ಈಗ ಅಲ್ಲಿ ಯಾವ್ದೇ ರೀತಿ ತೊಂದರೆ ಇಲ್ಲ?
ತೊಂದ್ರೆ ಯಾವ್ದಾಗೋದಿಲ್ಲ ಸರ್.
ಮತ್ತೆ ಯಾಕೆ ಮಾಡ್ತಾ ಇಲ್ಲ ಅದನ್ನ?
ಅದು ಸ್ವಲ್ಪ ಮಳೆ ಬಂದಿತ್ತು ಸರ್, ಕೆಸರಿತ್ತು ಸರ್ ಅದು. ಕೆಸರಿತ್ತು ಏನಾಯ್ತು, ಅದು ಸ್ವಲ್ಪ ಗ್ರಾವಲ್ ಆಗ್ತದೆ ಅಂತೇಳಿ ಇದು ಸ್ವಲ್ಪ ಇದಾಗಿ ಸಮಸ್ಯೆ ಆಗಿದೆ ಸರ್. ಅದ್ರ ರೀತಿ ಏನ್ ಮತ್ತೆ ತಹಸೀಲ್ದಾರ್ ಮೇಡಮ್ ಅವರು ಒಂದು ವಾರ ಇಲ್ಲಿ ಹಾಕ್ರಿ APMC ಅಲ್ಲಿ, ಮತ್ತೆ ಅಲ್ಲಿ ಮಾಡಿಕೊಡ್ತೀವಿ ಅಂತ ಹೇಳಿದ್ರು. ಮಾಡಿದ್ರು ಒಂದು ಮತ್ತೆ ಏನ್ ಮಾಡಿದ್ರು, ಅಲ್ಲಿ ಹಾಕಿದ ಸರ್. ಮತ್ತೆ ಏನಂತಾರೆ, ಅಲ್ಲಿ ಜಾಗ ಹಾಕಂಗಿಲ್ಲ, ಅಲ್ಲಿ ಮರು ಇದು ಮೋಜಾರಿ ದೇವಸ್ಥಾನದ ಜಾಗ, ಹಂಗ ಹಾಕಕ್ಕ ಬರದಲ್ಲ ಅಂತ ಹೇಳಿ ಸರ್. ದೇವಸ್ಥಾನ ಜಾಗ ಅಂತಂದ್ರೆ ಮೊದ್ಲು ಸರ್ ಎಲ್ಲ ತಹಸೀಲ್ದಾರ್ನ ಮಾಡಿಕೊಟ್ರು ಸರ್ ಅಲ್ಲಿ.
ಇಷ್ಟು ವರ್ಷದಿಂದ ಅಲ್ಲೇ ಮಾಡ್ತಿದ್ರು?
ಅಲ್ಲಿ ಎಲ್ಲ 1919ನೇ ಇಸ್ವಿಯಲ್ಲಿ ಅಲ್ಲಿಂದ ಚಾಲು ಮಾಡಿವಿ ಸರ್.
ಈಗ ಮತ್ತೆ
ಇವಾಗ 6 ವರ್ಷ ಆಗ್ತದೆ. 6 ವರ್ಷದಿಂದ ಬಿಟ್ಟು ಇವಾಗ ಈ ಮೇಡಮ್ ಅವ್ರು ಬಂದ, ಹೊಸ ಮೇಡಮ್ ಬಂದಾಗ್ಲಿಂದ ಇದು ಮಾಡಕತ್ತಾರೆ ಮೇಡಮ್ ಸರ್.
ಮತ್ತೆ ಈಗ ಜಕಾತಿ ತಗೊಳ್ತಿದ್ರಲ್ಲ?
ಜಗತ್ ಯಾವ ಯಾವ ವರ್ಷ ವರ್ಷ ಟೆಂಡರ್ ಹಾಕ ಸರ್.
ಮತ್ತೆ ದೇವಸ್ಥಾನದ ಜಾಗ ಅಂದ್ಮೇಲೆ ಜಕಾತಿ
ಇವಾಗ ಮುಜಾರಿ ಸೇರಿತ್ತಂತ ಹೇಳಕತ್ತಾರೆ ಸರ್. ಇವಾಗ ಮೊದ್ಲು ಇದ್ದಿಲ್ಲ ಸರ್. ಅವಾಗ ಮಾಡಕಲ್ಕ ಪಟ್ಟಣ ಪಂಚಾಯತ್ ಅದು ಮಾಡಬಾರ್ದಾಯ್ತು, ಆ ದೇವಸ್ಥಾನ ಜಾಗ ಅಂತೇಳಿ ಬಿಡ್ಬೇಕಾಯ್ತು ಅದು.
ಈಗ ನಿಮ್ಗೆ ಎಲ್ಲಿ ಮಾಡ್ಕೊಟ್ರೆ ಚೆನ್ನಾಗಿ?
ಅಲ್ಲೇ ಬೆಂಗಳೂರು ಅಲ್ಲಿ ಇದು ಸರ್, ದೇವಸ್ಥಾನ ಕೊತ್ತಲೆ ದೇವಸ್ಥಾನದಲ್ಲಿ ಮಾಡಲಿ ಚೆನ್ನಾಗ್ ಹಾಕತ್ ಸರ್. ಎಲ್ಲರಿಗೆ ಚೆನ್ನಾಗ್ ಹಾಕತ್ ಸರ್ ಮಾಡಿದ್ರೆ.